ಹೆಲೋ ಗಾಯ್ಸ್, ನಮಸ್ತೆ, welcome back to my channel. ಇವತ್ತು ಈಸಿಯಾಗಿ ರುಚಿಯಾದ ಗೋರಿಕಾಯಿ ಪಲ್ಯ ಹೇಗೆ ಮಾಡೋದಂತ ನೋಡೋಣ. Let's get started. ಮೊದಲನೇದಾಗಿ ಸಣ್ಣದಾಗಿ ಹೆಚ್ಚಿರೋ ಗೋರಿಕಾಯಿ ಹಾಗೂ ಒಂದರಿಂದ ಎರಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಎರಡು ಟೊಮೆಟೊ, ಅಚ್ಕಾರದ ಪುಡಿ, ಎಣ್ಣೆ, ಜೀರಿಗೆ, ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು. ಗಾಯ್ಸ್, ನಾನು ತೆಂಗಿನಕಾಯಿ ತುರಿ ತೋರ್ಸೋದನ್ನ ಮರ್ತ್ಕೊಂಡಿದ್ದೀನಿ, ನೀವು ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಫ್ರೆಶ್ ಆಗಿ ತುರಿದಿಟ್ಕೊಂಡಿರೋಂಥ ತೆಂಗಿನಕಾಯಿ. ಈಗ ಬಿಸಿ ನೀರನ್ನ ಕಾಯೋದಕ್ಕಿಟ್ಟು ಕಟ್ ಮಾಡಿರೋ ಗೋರಿಕಾಯಿನ ಹಾಕಿ ಐದರಿಂದ ಆರು ನಿಮಿಷ ಬೇಯಿಸ್ಕೊಳ್ಳೋಣ. ಯಾಕಂದ್ರೆ ಗೋರಿಕಾಯಿ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಸಡನ್ ಆಗಿ ನಾವು ಫ್ರೈ ಮಾಡಿದ್ರೆ ಅದು ಬಾಯ್ಲ್ ಆಗಲ್ಲ, ಪ್ರಾಪರ್ ಆಗಿ ಕುಕ್ ಆಗಲ್ಲ. ಸೊ ಐದರಿಂದ ಆರು ನಿಮಿಷ ಬೇಯಿಸ್ಕೊಂಡ್ರೆ ಈ ರೀತಿ ಸಾಫ್ಟ್ ಆಗಿ ಬೆಂದಿರುತ್ತೆ. ಗೋರಿಕಾಯಿನ ಬೇಯಿಸೋದಕ್ಕೆ ಒಂದು ಸ್ಪೂನ್ನಷ್ಟು ಅರಳುಪ್ಪನ್ನ ಹಾಕೊಂಡಿದೀವಿ. ಅದನ್ನ ಕಲ್ಲುಪ್ಪು ಅಂತಾನೂ ಕೂಡ ಅಂತಾರೆ. ಸೊ ಗೋರಿಕಾಯಿನ ನಾವೀಗ ಸೋಸ್ಕೊಂಡಿದೀವಿ. ನೆಕ್ಸ್ಟ್ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಆಗಿರೋದ್ರಿಂದ ಹೊಗೆ ಯಾವ ರೀತಿ ಕಾಣಿಸ್ತಿದೆ ನೋಡಿ. ಈಗ ಚಳಿಗಾಲ ಇರೋದ್ರಿಂದ ಈ ರೀತಿ ಫಾಗ್ ತರ ಕಾಣಿಸುತ್ತೆ ಜಾಸ್ತಿ. ಈಗ ಒಂದು ಬಾಣ್ಲಿನ ಬಿಸಿಯಾಗೋದಕ್ಕಿಟ್ಟು ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕೊಂಡಿದೀವಿ. ಎಣ್ಣೆ ಕಾದ ನಂತರ ಇದಕ್ಕೆ ಸಾಸಿವೆ, ಜೀರಿಗೆ ಎರಡನ್ನೂ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡ್ದು ಕಮ್ಮಿ ಆಗಿದೆ. ಈಗ ಈಗ ಇದಕ್ಕೆ ಕಟ್ ಮಾಡಿರುವಂತ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಫ್ರೈ ಆಗಿದೆ. ಸೊ ಇದಕ್ಕೆ ಕಟ್ ಮಾಡಿರುವಂಥ ಟೊಮೆಟೊ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈಗ ಸಾಲ್ಟ್ನ ನೋಡಿ ಹಾಕೊಳ್ಳಿ, ಯಾಕಂದ್ರೆ ನಾವು ಆಲ್ರೆಡಿ ಕಾಯಿನ ಬೇಯಿಸೋದಕ್ಕೆ ಉಪ್ಪು ಹಾಕಿ ಬೇಯಿಸಿದೀವಿ. ಈಗ ಇದು ಟೊಮೆಟೊ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೊಳ್ಳಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ. ಈಗ ಇದಕ್ಕೆ ಎರಡರಿಂದ ಮೂರು ಸ್ಪೂನ್ನಷ್ಟು ಹಸಿಯಾದ ತೆಂಗಿನಕಾಯಿ ತುರಿನ ಹಾಕೊಳ್ಳೋಣ. ತೆಂಗಿನಕಾಯಿ ತುರಿ ಹಾಕೊಂಡಿದ ನಂತರ ಬೇಯಿಸಿರುವಂಥ ಕಾಯಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಗೋರಿಕಾಯಿ ಪಲ್ಯ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ರೊಟ್ಟಿ, ಚಪಾತಿ, ಪರೋಟ ಎಲ್ಲದ್ರ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನನಗಂತೂ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ, ಪರೋಟ ಜೊತೆ ತಿನ್ನೋದಕ್ಕೆ ತುಂಬ ಇಷ್ಟ. ಅನ್ನದ ಜೊತೆನೂ ಕೂಡ ಹಾಗೆ ಸೈಡ್ ಡಿಶ್ ಆಗಿ ತಿನ್ಬೋದು. ಸೊ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಒಂದರಿಂದ ಎರಡು ಸ್ಪೂನ್ನಷ್ಟು ಅಚ್ಕಾರದ ಪುಡಿ ಹಾಕೊಳ್ಳೋಣ.
ಹಾಗೆ ಬೇಯಿಸಿರುವಂಥ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಗೈಸ್, ತರಕಾರಿ, ಸೊಪ್ಪು, ಕಾಳು ಬೇಯಿಸಿರುವಂಥ ನೀರನ್ನ ಖಂಡಿತ ವೇಸ್ಟ್ ಮಾಡಬೇಡಿ. ಈ ರೀತಿ ಪಲ್ಯಗಳಿಗೆ ಹಾಕೊಳ್ಳಿ, ಇಲ್ಲಾಂದರೆ ಸಾಂಬಾರು ಮಾಡಿ, ಇಲ್ಲ ಅಂದರೆ ಸೂಪ್ ಮಾಡಿಕೊಂಡು ಕುಡೀರಿ. ಕೊತ್ತಂಬರಿ ಸೊಪ್ಪು ಹಾಕಿ ಹಾಗೆ ಒಂದರಿಂದ ಎರಡು ನಿಮಿಷ ಬೇಯಿಸ್ಕೊಂಡಿದ ನಂತರ ಪಲ್ಯ ಸೂಪರಾಗಿ ರೆಡಿ ಆಗಿದೆ. ಈಗ ನಿಮ್ಮ ಇಷ್ಟದಂಥ ಚಪಾತಿ, ಪೂರಿ, ಪರೋಟ, ರೊಟ್ಟಿ ಜೊತೆ ಟೇಸ್ಟ್ ಮಾಡ್ಬೋದು. ಮನೆಯಲ್ಲಿ ಸುಲಭವಾಗಿ, ಟೇಸ್ಟಿಯಾಗಿ ಹಾಗೂ ಆರೋಗ್ಯಕರವಾದ ತರಕಾರಿ ಸೊಪ್ಪು ಪಲ್ಯ ಮಾಡ್ಕೊಂಡು ತಿನ್ನೋದ್ರಲ್ಲಿರೋ ಖುಷಿನೇ ಬೇರೆ. ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳೋದನ್ನ ಮರಿಬೇಡಿ. ನಿಮ್ಗೇನಾದರೂ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thanks for watching. Love you all. Bye bye.